18 ವರ್ಷ ಸುರು ಮಲ್ದನ ಕೋಲ ಹೆಚ್ಚೆಚ್ಚಿನ ಮಾತ ಕ್ಷೇತ್ರಡು ಮಾತ ಕೋಲ ಮಲ್ದೆ ನೆಟ್ ಒಂಜಿ ನಮನ ಮುಕ್ಕ ಸುರತ್ಕಲ್ಲುಡು ಮುಗ ಏರ್ದು ಪೋಪಿನ ಪೊರ್ತುಡು ಕೊರದ ಬೊಜ್ಜಿ ಮುಗ ಏರ್ದು ಪೋಯೆರೆಂಡು ಮುಗ ಏರ್ದು ಪೋಪಿನ ಪೊರ್ತುಡು ಎಂಕೊಂಜಿ ಅಲ್ಪ ಮರ್ಕ ಆಯಿನ ಮರ್ಕ ಪನ್ನಗ ಅವು ಪ್ರಾಣ ಪೋಪುನನೇ ಒಂಜಿ ಸಂದರ್ಭ ಮುಗ ಏರ್ದು ಉಪ್ಪುನಗ ದಾಲ ಮಲ್ಪುರೆ ಅವು ನಮ್ಮ ಇತ್ತ ಆನಿದ ಕಥೆನೇ ಮುಗ್ಗಿನಂದಾತ್ ಪೂರ ಅಕುಲು ಪೂರ ದೇವರ ನೀರು ಮಾತ ಪಾಡ್ದು ದಾಲ ಎಂಕಲ್ನ ಮುಕ್ಕದ ಬಬ್ಬುಲ್ಲೆ ಕೊರ್ದಬ್ಬುನ ಆ ಗ್ಯಾರಂಟಿ ನನ್ನೊಂಜಿ ಕೈ ಖಂಡಿತ ದಿನ ದಾಲಾರೆ ಬುಡ ಎಂದು ಮನ್ಪುನ ಎಂಕಲ್ನ ಎಂಕಲ್ ಪಾಪದ ಒಂಜಿ ವ್ಯಕ್ತಿ ಆಯಗ್ ದಾಲಾರೆ ಬಲ್ಲಿ ಎಂದು ಪಂದ್ ಮಾತ ಅವ್ಲು ಪ್ರಾರ್ಥನೆ ಮಲ್ಪುನಗ ಅಪಗನೆ ಅಪಗನೆ ಸತ್ತಲಕದು ಉಂಟು. ಅವು ಒಂಜಿ ಆ ಘಟನೆಗಳು ಮತ್ತು ಅವು ಇನ್ನೇ ನಾವು ತೈನಟ್ಟ ಮದಪರೆಜ್ಜಿ ಅವು ಒಂಜಿ ಆ ಕ್ಷೇತ್ರೊಡು ನಾನು ಬದುಕದಿನ ಅಂಚಿತ್ತಿನ ಒಂಜಿ ಚಿತ್ರ ಮುಕ್ಕ ಮುಕ್ಕ ಅರದರ ಗಟ್ಟೆಯನ್ನು ಮಾಡ್ದ ಬಾರಿ ಮಲ್ಲ ಚಿತ್ರ ಅವು ಅಲ್ಪ ಬಾರಿ ಕಲೆ ಅವಳು ಇಂಚಿತ್ರ ಅವು ದಾದಾ ತಂದು ಕೆರ್ನಾಗ ಎಂಕ್ಲೆಗ ಒಂಜಿ ಕುಟುಂಬಡು ಪೆದ್ದುದನ ಗೊತ್ತುಜ್ಜಿ ಅವು ಒಂಜಿ ಕರೊಟ್ಟು ಬೋದಿ ಗೊತ್ತುಜ್ಜಿ ಅಕುಲು ಪಂತಿನಿಜ್ಜಿ ಆ ಪನಂದೆ ಒಂಜಿ ಇಂಚಿನ ಘಟನೆ ಆತನ ದೈವದ ಒಂಜಿ ಕಲೆ ತೂಲೆ ಅಲ್ಪ ನಮ್ಮ ಅಶುದ್ಧಾದ ಪೋಂಡ ಆ ಅಂಚಿತ್ತಿನ ಜಾಗಲೆಡ್ ಮಾತ ಎಂಚಿನ ಘಟನೆ ಬರ್ಪುಂತುಲೆ ಜೀವ ಎನ್ನ ಸತ್ಯ ಧರ್ಮಡು ಮಾತ್ರ ಒರಿಯರೆ ಅವು ನಾವು ಉಗಯರ್ದು ಪೋದ ವಂಚಾಂಡ ಅವು ಬದುಕೇರ್ನೆ ಅಂಚಿತ್ತು ನಾವು ಮರಪ್ಪರ್ ನಿಜ ಅಂಚಿತ್ತು ನಾವು ಯಾವ ಬದುಕದೆ ಆ ಕೊರದ ಬಂದು ಬನ್ನಾಗ ಅವು ಎನ್ನ ಅವು ಆ ಕ್ಷೇತ್ರನು ಏನು ಖಂಡಿತ ಮತ ಪರೇಜ್ ಅಂಚಿತ್ತಿನ ಮಾತ ಘಟನೆ.